ನಾನು ಅಂಬೇಡ್ಕರ್ ಜಾತಿಯವನು ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಪಡುವಂಥ ಒಂದು ಸಂಗತಿಯನ್ನು ನನಗೆ ಈ ಪುಸ್ತಕ ಕಟ್ಟಿಕೊಡ್ತು ಅಂತ ನಿಮ್ಮ ಜೊತೆ ನಿರ್ಭಯವಾಗಿ ಹೇಳ್ತೀನಿ. ಹಂಗಾರೆ ಅಂಬೇಡ್ಕರ್ ಜಾತಿ ಯಾವುದು ಅಂತ, ಯಾವುದು ಅಂಬೇಡ್ಕರ್ ಜಾತಿ? ಅಂಬೇಡ್ಕರ್ ಅಂದರೆ ನಾನು ಯಾವುದು ಅಂಬೇಡ್ಕರ್ ಜಾತಿ ಅಂದರೆ ಸಾಮಾಜಿಕ ಸಮಾನತೆ, ಶಿಕ್ಷಣ, ಏನು ಸಾಮಾಜಿಕ ಸಮಾನತೆ ಏನಿದೆಯಲ್ಲ ಅದನ್ನು ಸಾಧಿಸ್ಲಿಕ್ಕೆ ಶಿಕ್ಷಣ ಮತ್ತು ಸ್ವಾವಲಂಬಿ ಯೋಜನೆಗಳನ್ನು ಹಾಕ್ಕೊಂಡದಿದೆಯಲ್ಲ ಅದು ಅಂಬೇಡ್ಕರ್ರ ಒಂದು ಜಾತಿ. ಅಂಥ ಜಾತಿಯವನು ನಾನು ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಮತ್ತು ಎಂಥದ್ದದು ಅಂಬೇಡ್ಕರ್ ಜಾತಿ? ವ್ಯಕ್ತಿ ಪಕ್ಷಕ್ಕಿಂತ ರಾಷ್ಟ್ರದ ಗುರಿ ಅಂತಿಮವಾದದ್ದು ಅಂತ ಹೇಳುವಂಥ ಆ ರಾಷ್ಟ್ರ ಜಾತಿ ಇದೆಯಲ್ಲ ಅದು ಅಂಬೇಡ್ಕರ್ ಜಾತಿ. ಮತ್ತು ಎಂಥ ಅಂಬೇಡ್ಕರ್ ಜಾತಿ ಯಾವುದು ಅಂತಂದರೆ ಜಾತಿ ನಿರ್ಮೂಲನೆಗೋಸ್ಕರ ಧರ್ಮಾಂತರ ಮಾಡೋದಿಲ್ಲ. ಒಂದು ವೇಳೆ ಧರ್ಮಾಂತರ ಮಾಡೋದು ಅನಿವಾರ್ಯ ಆದರೂ ಕೂಡ ನಾನು ರಾಷ್ಟ್ರಾಂತರ ಮಾಡೋದಿಲ್ಲ ಅಂತ ಹೇಳ್ತಾರಲ್ಲ, ಆ ಅಂತಹ ಒಂದು ಜಾತಿ ಅಂಬೇಡ್ಕರ್ ಜಾತಿ ಅಂತ ಹೇಳಲಿಕ್ಕೆ ನನಗೆ.